ನನ್ನ ರೈತ ಬಾಂಧವರಿಗೆ ಶರಣ ಶರಣಾರ್ಥಿಗಳು. ಸೊ ಇವತ್ತು ಒಂದು ಸುದಿನ ಅಂತ ಹೇಳ್ತೀನಿ. ಯಾಕಂತಂದ್ರೆ ನಮ್ಮ ಆತ್ಮೀಯರಾದಂಥ ಎಂ ಎಲ್ ನದಾಫ್ ಅವರ ಹುಟ್ಟು ಹಬ್ಬದ ಪ್ರಯುಕ್ತವಾಗಿ ಇವತ್ತು ನಾವು ಸಾಕಷ್ಟು ಗ್ರಾಮಗಳಿಗೆ ಭೇಟಿ ಕೊಟ್ಟಿವಿ. ಇವತ್ತು ಪ್ರತಿಯೊಂದು ಗ್ರಾಮದಲ್ಲಿ ನಮಗೆ ಒಳ್ಳೆ ರೀತಿಯಾಗಿ ನಮಗೆ ಸ್ಪಂದನೆ, ರೈತರ ಸ್ಪಂದನೆ ಕೂಡ ಸಿಗ್ತಾ ಇದೆ. ಇವತ್ತು ಒಂದು ರೈತ ಮಹಿಳೆ ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಇವತ್ತು ಧಾರವಾಡ ಡಿಸ್ಟಿಕ್ದಲ್ಲಿ ಒಬ್ಬ ರೈತ ಗಟ್ಟಿ ಮಹಿಳೆ ಇವತ್ತು ನಾವು ಹೇಳ್ಬೇಕಪ್ಪ ಅಂತಂದ್ರೆ ತುಂಬಾ ಖುಷಿ ಆಗ್ತದೆ ಆ ಮಹಿಳೆ ಬಗ್ಗೆ. ಯಾಕಂತಂದ್ರೆ ಹಗಲಿರುಳು ಕೂಡ ಇವತ್ತು ನಾ ರೈತ ಸಂಘಟನೆ ಮಾಡಬೇಕು, ನಾ ರಾಜ್ಯದಲ್ಲಿ ಆಯ್ತು, ಜಿಲ್ಲೆಯಲ್ಲಿ ಆಯ್ತು, ಪ್ರತಿಯೊಂದು ಗ್ರಾಮದಲ್ಲಿ ಆಯ್ತು, ನಾನು ಬೇರೆ ಮಟ್ಟದಲ್ಲಿ ಸಂಘಟನೆ ಮಾಡ್ತೇನೆ ಅಂತೇಳಿ ಇವತ್ತು ದೃಢ ನಿರ್ಧಾರವನ್ನು ತಗೊಂಡು ಆ, ಸಾಕಷ್ಟು ಮಹಿಳೆಯರನ್ನು ಕೂಡ ಇವತ್ತು ಆ, ನಮ್ಮ ರೈತ ಸಂಘಟನೆಗೆ ಸಂಘಟನೆ ಮಾಡ್ತಕ್ಕಂಥ ಸಂಘಟನಾ ಚತುರತೆ ಅಂತ ಹೇಳ್ತೇನೆ. ಆ ಅವ್ರ ಹೆಸರು ಹೇಳಿಕೆ ನನಗೆ ತುಂಬಾ ಖುಷಿ ಆಗ್ತದೆ. ರತ್ನಮ್ಮ ಬಿಸರೊಟ್ಟಿ ಅವ್ರನ್ನ ನಾವು ಜೋರಾದ ಚಪ್ಪಾಳೆ ಮುಖಾಂತರ ಇವತ್ತ ನಮ್ಮ ಜಿಲ್ಲಾ ಅಧ್ಯಕ್ಷರು, ಯಾಕಂದ್ರೆ ಮಹಿಳಾ ಜಿಲ್ಲಾ ಅಧ್ಯಕ್ಷರು, ಇವತ್ತೊಂದು ಮಹಿಳೆ ಹೊರಗೆ ಬಂದಾಗ ಮಾತ್ರ ನಾವು ದೇಶದಲ್ಲಿ ಸಂಘಟನೆ ಮಾಡಲಿಕ್ಕೆ ಸಾಧ್ಯ ಐತಿ. ಮಹಿಳೆ ಪವರ್ ಜಾಸ್ತಿ ಐತಿ. ಇವತ್ತು ಕೂಡ ನಾವು ಅವರಿಗೆ ಸಾಥ್ ಕೊಡ್ತಾ ಇದೀವಿ. ಇವತ್ತು ಹಿರಿಯವರಾಯ್ತು, ನದಾಫ್ ಸರ್ ಆಯ್ತು, ಇವತ್ತು ಅವರು ಇವತ್ತು ಆ, ಅವ್ರ ಮುಖಾಂತರ, ಅವರ ನೇತೃತ್ವದಲ್ಲಿ, ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಸಾಕಷ್ಟು ಸಂಘಟನೆ ಮಾಡ್ತಾ ಮಾಡ್ತಾ ನಮ್ಮ ಎಂ ಎಲ್ ನದಾಫ್ ಅವರು ಕೂಡ ನಮಗೆ ಕೈ ಜೋಡಿಸಿದ್ರು. ಇವತ್ತು ಅವ್ರದ್ದು ಕೂಡ ಇವತ್ತು ಒಂದು ಬರ್ತ್ಡೇ ಮುಖಾಂತರ ಅವ್ರನ್ನ ಸೆಲೆಬ್ರೇಷನ್ ಮಾಡಿಕೊಂಡು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಆ, ಹಿತಾಸಕ್ತಿ ಸಂಘದ ಆ, ಪ್ರಯುಕ್ತವಾಗಿ ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ಆ, ಮಹಾಂತೇಶ್ ಕಮತ್ ಅವರ ಆ, ಒಂದು ಅದೇ ಇದು ನೇತೃತ್ವದಲ್ಲಿ ಇವತ್ತು ನಾವು ಅವರ ಬರ್ತ್ಡೇ ಅನ್ನು ಕೂಡ ನಾವು ಆಚರಿಸಣೆ ಆಚರಣೆ ಮಾಡಲಾಯಿತು. ಇವತ್ತು ಸಾಕಷ್ಟು ನಮಗೆ ಖುಷಿ ಆಗ್ತಾ ಇದೆ. ಇವತ್ತು ನಮ್ದು ಒಂದು ಸಂಘಟನೆ ಒಂದು ಬೃಹತ್ ಮಟ್ಟದಲ್ಲಿ ಇವತ್ತು ನಮ್ಮ ಧಾರವಾಡ ಡಿಸ್ಟಿಕ್ ದಲ್ಲಿ ಆಯ್ತು, ಕರ್ನಾಟಕದಾದ್ಯಂತ ನಾವು ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ನಾವು ಬೇರೆ ಮಟ್ಟದ ಸಂಘಟನೆ ಮಾಡ್ಬೇಕಂತ ಹೇಳಿ ದೃಢ ನಿರ್ಧಾರವನ್ನು ತಗೊಂಡೇವಿ. ಇವತ್ತು ಸಾಕಷ್ಟು ರೈತರು ಕೂಡ ನಮಗೆ ಸಾಥ್ ಕೊಡ್ತಾ ಇದಾರೆ. ಎಲ್ಲರೂ ಕೂಡ ಸಾಥ್ ಕೊಟ್ಟು ಇವತ್ತು ನಮ್ಮ ಧಾರವಾಡ ಡಿಸ್ಟಿಕ್ ನಮ್ಮ ನನ್ನೂ ಕೂಡ ಪ್ರಧಾನ ಕಾರ್ಯದರ್ಶಿ, ಇವತ್ತು ನೋಡಿ ಧಾರವಾಡ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಾನು ಮಾತಾಡ್ತಾ ಇರೋದು. ಇವತ್ತು ಸಾಕಷ್ಟು ಹೆಮ್ಮೆ ಖುಷಿ ವಿಚಾರ. ಇವತ್ತು ನಾವು ಸಾಕಷ್ಟು ಗ್ರಾಮದಲ್ಲಿ ಇವತ್ತು ಆ, ಅಧ್ಯಕ್ಷರನ್ನ, ಉಪಾಧ್ಯಕ್ಷರನ್ನ ಇವತ್ತು ನಾವು ಆಯ್ಕೆ ಮಾಡ್ತಾ ಇದ್ದೇವೆ. ಇವತ್ತು ಸಾಕಷ್ಟು ಮಂದಿ ಒಬ್ಬ ರೈತ, ಆ, ದೃಢ ರೈತ, ಯಾಕಂದ್ರೆ ಸಾಕಷ್ಟು ನಮ್ಮ ಕಾರ್ಮಿಕರು, ಕೂಲಿ ಕಾರ್ಮಿಕರು ಕೂಡ ಇವತ್ತು ಸಾಕಷ್ಟು ಕಷ್ಟ ಪಡ್ತಾ ಇದಾರ. ಅವ್ರಿಗೂ ಕೂಡ ನಮ್ಮ ರಾಜ್ಯಾಧ್ಯಕ್ಷರ ಉದ್ದೇಶ ಏನಪ್ಪಾ ಅಂತಂದ್ರೆ ತಳಮಟ್ಟದಲ್ಲಿರ್ತಕ್ಕಂಥ ಕೂಲಿ ಕಾರ್ಮಿಕನು ಕೂಡ ಒಂದು ಸಂಘಟನೆಯಲ್ಲಿ ಭಾಗವಹಿಸಬೇಕು ಅನ್ನುವಂತ ಉದ್ದೇಶ ಇಟ್ಟುಕೊಂಡು ಈ ಸಂಘಟನೆಯನ್ನು ಹುಟ್ಟಾಕಿದಂತ ಮಹಂತೇಶ್ ಕಮತ್ ಅವರಿಗೆ ಇನ್ನೊಮ್ಮೆ ಜೋರಾದ ಚಪ್ಪಾಳೆಯನ್ನು ನಾನು ಹಾಕ್ತಾ ಇದ್ದೀನಿ. ಯಾಕಂದ್ರೆ.
ಇಂಥ ಮತ್ತು ಮಾಜಿ ಸೈನಿಕ, ಇವತ್ತು ಮಾಜಿ ಸೈನಿಕ ಒಂದು ಉದ್ದೇಶ ದೇಶವನ್ನು ಕಾದು ದೇಶದಲ್ಲಿ ಒಳಗಿರ್ತಕ್ಕಂಥ ರೈತರನ್ನು ಕೂಡ ನಾ ಕಾಪಾಡ್ತೇನೆ ಅಂತ ಹೇಳಿ ಏನ್ ಹೋರಾಟ ಮಾಡ್ತಾ ಇದ್ದಾರಲ್ಲ, ಅವ್ರಿಗೆ ನಾವು ಸದಾ ಬೆನ್ನೆಲುಬಾಗಿರ್ತೇವೆ ಅಂತ ಹೇಳಕ್ ಇಷ್ಟಪಡ್ತೇನೆ. ಇವತ್ತು ಕೂಡ ನನ್ನ ಕೂಡ ಈ ಅಮ್ಮ ಯಾರು ಬಸೆ ರೊಟ್ಟಿ ಅಮ್ಮ ಕೂಡ ಇವತ್ತು ಗೌಡ್ರೆ ನೀವು ಬನ್ನಿ ಜೋಡ್ಸೋಣ ಕೈ ಜೋಡ್ಸೋಣ ಅಂತೇಳಿ ನನ್ನೂ ಕೂಡ ಇವತ್ತು ಧಾರವಾಡ ಡಿಸ್ಟಿಕ್ ದಲ್ಲಿ ಪ್ರಧಾನ ಕಾರ್ಯದರ್ಶಿ ಮತ್ತು ನಮ್ಮ ಧಾರವಾಡ ಡಿಸ್ಟಿಕ್ ಜಿಲ್ಲಾ ಅಧ್ಯಕ್ಷರಾದಂತಹ ಮುದುಕಣ್ಣ ಕಣ್ಕೊಳ್ಳಿ ಅವರ ಜೊತೆಯಲ್ಲಿ ಕೂಡ ನಾವು ನೇತೃತ್ವದಲ್ಲಿ ಇವತ್ತು ಒಂದು ಬೃಹತ್ ಸಂಘಟನೆ ಮಾಡಕ್ ಹೊಂಟಿದ್ದೇವೆ. ಪ್ರತಿಯೊಬ್ಬ ರೈತರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡೋದು ಏನಪ್ಪಾ ಅಂತಂತಂದ್ರೆ ಪ್ರತಿಯೊಬ್ಬ ರೈತನಿಗೂ ನ್ಯಾಯ ಸಿಗಬೇಕಾಗಿದೆ. ಪ್ರತಿಯೊಬ್ಬ ರೈತನಿಗೂ ನ್ಯಾಯ ಸಿಗಬೇಕಪ್ಪ ಅಂತಂತಂದ್ರೆ ಪ್ರತಿಯೊಬ್ಬ ಮನೆಯಲ್ಲಿ ಯಾವ ತರ ಸೈನಿಕರನ್ನು ರೆಡಿ ಮಾಡ್ತೇವಲ್ಲ ಆ ತರ ರೈತ ಸೈನಿಕನನ್ನು ನಾವು ರೆಡಿ ಮಾಡತ್ತೇವೆ, ಮಾಡೇ ತೀರ್ತೇವೆ. ಇವತ್ತು ಪ್ರತಿಯೊಬ್ಬ ರೈತಗೂ ಕೂಡ ಹೋರಾಟದ ರುಚಿಯನ್ನು ಈ ಸರ್ಕಾರಕ್ಕೆ ಬಿಸಿ ಮುಡುತ್ತೇವೆ ಅನ್ನುವಂತ ಹೇಳುವ ಮಾತನ್ನು ನಾನು ಈ ಸಭೆಯಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಯಾಕಂತಂದ್ರೆ ಇವತ್ತು ನಮ್ಮ ದೇಶದಲ್ಲಿ ರೈತ ಇಲ್ಲ ಅಂದ್ರೆ ಏನು ಮಾಡ್ಲಿಕ್ಕೆ ಆಗಲ್ಲ. ಪ್ರತಿಯೊಬ್ಬ ರೈತನು ಅನ್ನ ಉಣ್ಬೇಕಾದ್ರ ರೈತನ ನೆನೆಸೆ ನಾವು ಇವತ್ತು ಅನ್ನ ಉಣ್ತಾರ. ಆದ್ರ ರೈತಿಗೆ ಬೆನ್ನೆಲುಬಾಗಿ ಯಾರು ನಿಂದ್ರಂಗಿಲ್ಲ. ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತಾರ. ಆದ್ರ ರೈತಿಗೆ ಇವತ್ತಿಗೂ ಕೂಡ ಯಾವ ಸರ್ಕಾರಗಳಾಯ್ತು, ಯಾವ ರಾಜಕಾರಣಿಗಳಾಯ್ತು ಇವತ್ತು ಕೂಡ ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೇನೆ ನಾನು. ಯಾಕಂತಂದ್ರೆ ಸಾಕಷ್ಟು ಬಡ ರೈತರು ಆತ್ಮಹತ್ಯೆಗಳನ್ನು ಮಾಡ್ಕೋತಾ ಇದ್ದಾರ. ಆ ಆತ್ಮಹತ್ಯೆಗಳನ್ನ ತಡೆಗಟ್ಟಲು ಸರ್ಕಾರ ಯೋಜನೆಗಳು ಇಲ್ಲ. ಸರಿಯಾದ ಯೋಜನೆಗಳನ್ನು ತಂದ್ರೆ ನಮ್ಮ ರೈತ ಯಾಕೆ ಆತ್ಮಹತ್ಯೆ ಮಾಡ್ಕೋತಿದ್ದಾನ, ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇವತ್ತು ಈ ಕಾರ್ಯಕ್ರಮದ ನೇತೃತ್ವದಲ್ಲಿ ನನಗೂ ಒಂದು ಅವಕಾಶಗಳನ್ನು ಮಾತಾಡಲಿಕ್ಕೆ ಸಿಕ್ಕಿದ್ದಕ್ಕೆ ತುಂಬಾ ಧನ್ಯವಾದಗಳನ್ನು ಹೇಳಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘಕ್ಕೆ ನಾನು ಇನ್ನೊಮ್ಮೆ ಧನ್ಯವಾದಗಳನ್ನು ತಿಳಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.